ಎಕರೆ ಭೂಮಿ 3 ವರ್ಷದಿಂದ ನೀವು ಬೆಕ್ಕು ಇಲಿ ಆಟ ಆಡಿಸ್ತಾ ಇದ್ದೀರ ನಮ್ಮನ್ನ. ನೀವು ಬರುದು, ನಾವು ಪ್ರತಿಭಟನೆ ಮಾಡುದು, ನಾವು ವಾಪಸ್. ರಕ್ತವನ್ನು ಚೆಲ್ಲುವ ಭೂಮಿಯನ್ನು ಬಿಡುವುದಿಲ್ಲ. ಅವರು ಸತ್ತೋದ್ರು. ಕಂದಾಯದವರು, ಅರಣ್ಯದವರೆಲ್ಲ ಬಯಸಿದ್ದಾರೆ ಅಂತ ಕಾಣ್ತದೆ. ನಾವಿಲ್ಲೇ ಪ್ರತಿಭಟನೆ ಮಾಡುದು, ಟಿವಿಲ್ ಪೇಪರಲ್ಲಿ ಹೆಸರು ಬರೋದು, ಪ್ರತಿಭಟನೆ ಮಾಡಿದ್ರು ಅಂತೇಳಿ ಮನೆಗೆ ಹೋಗ್ತಕ್ಕಂಥದ್ದಕ್ಕೆ ಬಂದಿಲ್ಲ. ಇವತ್ತಿನ ಪ್ರತಿಭಟನೆಯಲ್ಲಿ ಒಂದು ವಿಷಯ ಇತ್ಯರ್ಥ ಆಗ್ಲೇಬೇಕು. ಇನ್ನೆಂದೂ ಕೂಡ ರೈತರ ಜಮೀನಿಗೆ ಅರಣ್ಯದವ್ರು ಕಾಲ ಹಾಕಲ್ಲ ಅನ್ನುವಂತ ಒಂದು ಲಿಖಿತವಾದಂತ ಒಂದು ಆದೇಶವನ್ನ ನಮಗೆ ಹೊರಡಿಸಿ ಅದರ ಪ್ರತಿಯನ್ನ ಕೊಡೋ ತನಕ ಈ ಜಾಗ ಬಿಟ್ಟು ನಾವು ಕದಲೋದಿಲ್ಲ.
ನೀವು ತಗೊಂಡ್ರೆ ತೆರವುಗೊಳಿಸ್ತೀನಿ ಅಂತ ಮೊನ್ನೆ 4 ದಿವಸದಿಂದ ಎಲ್ಲಿ ಸರ್ ತೆರವುಗೊಳಿಸಿದ್ರೆ? 4 ದಿವಸದಿಂದ.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಅಧಿಕಾರಿ ಕಚೇರಿ ಮುಂದೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಭೂಮಿಗೆ ಕೈ ಹಾಕಿದ್ರೆ ನಿನ್ನ ಕಚೇರಿಯನ್ನೇ ಧ್ವಂಸ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡೋಕ್ ನಾವು ಬಂದಿರತಕ್ಕಂತ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರೈತಾಪಿ ಬಂಧುಗಳೇ, ನಾನು ಹೆಚ್ಚೊತ್ತು ಮಾತಾಡೋದಿಲ್ಲ. ಒಂದ್ ಎರಡು ಮೂರು ವಿಷಯಗಳನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರ್ತೀನಿ.
ಯಲಹಂಕದಲ್ಲಿ ಕೋಗಿಲು ಕ್ರಾಸ್ ಹತ್ರ ಇದೇ ರೀತಿ ಬಡವರು ವಾಸ ಮಾಡ್ತಾ ಇರ್ತಕ್ಕಂಥ ಮನೆಗಳನ್ನ ಧ್ವಂಸ ಮಾಡಿದ್ರು, ಬುಲ್ಡೋಜರ್ ಮೂಲಕ ಧ್ವಂಸ ಮಾಡಿದ್ರು. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಆಡಳಿತ ಇರ್ತಕ್ಕಂಥದ್ದು ಯೋಗಿ ಆದಿತ್ಯ ಮಾದರಿಯ ಬುಲ್ಡೋಜರ್ ರಾಜ್ ಅಂತೇಳಿ ಇವತ್ತು ಬಹಳ ದೊಡ್ಡ ಚೀಮಾರಿ ಇಡೀ ದೇಶದಲ್ಲಿ ಇವತ್ತು ವ್ಯಕ್ತ ಆಯ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಬುಲ್ಡೋಜರ್ ರಾಜು ಪ್ರಾರಂಭ ಆಗಿದ್ದು ಯಲಹಂಕದ ಕೋಗಿಲು ಕ್ರಾಸ್ನಲ್ಲ. 3 ವರ್ಷದ ಹಿಂದೆ ಕೇತ್ಗಾನಹಳ್ಳಿಯಿಂದ ಪ್ರಾರಂಭ ಆಗಿ ಶ್ರೀನಿವಾಸಪುರದಲ್ಲಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥದ್ದು ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಈ ಬುಲ್ಡೋಜರ್ ರಾಜನ್ನ ಕೇರಳದ ಪಿನರಾಯಿ ವಿಜಯನ್ ಅವರು ಒಂದು ಟ್ವೀಟ್ ಮಾಡಿದ್ರ ಮೂಲಕ ಕೇರಳದ ರಾಜಕೀಯದಲ್ಲಿ ಬಹಳ ದೊಡ್ಡ ಒಂದು ಸಂಚಲನವನ್ನು ಮೂಡಿ ಅದರ ಒತ್ತಡ ಕರ್ನಾಟಕದ ಮೇಲೆ ಬಿದ್ದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರೂ ಸೇರಿ ಅವ್ರಿಗೆ ಪುನರ್ವಸತಿ ಮಾಡಿಕೊಡ್ತೀವಿ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಕೋಗಿಲೆ ಕ್ರಾಸ್ನಲ್ಲಿ ಯಲಹಂಕದಲ್ಲಿ ಇರ್ತಕ್ಕಂಥವ್ರಿಗೆ ಅನ್ಯಾಯ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನೂ ನ್ಯಾಯನ ಅಂತೇಳಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ನಾನು ಇವತ್ತು ಕೇಳ್ತಾ ಇದ್ದೀನಿ. ಬಂಧುಗಳೇ, ಇದೇ ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿ, ನಿಮ್ಮ ಜಿಲ್ಲೆಯವರು, ಅವ್ರ ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕ ಅಶೋಕ್, ಬಿಜೆಪಿ ಅಶೋಕ್ ಈ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿರೋ ಸಂಬಂಧಪಟ್ಟಂಗೆ ಒಂದು ಆರೋಪ ಮಾಡಿದಾಗ ಕೃಷ್ಣ ಬೈರೇಗೌಡ್ರೆ ಸದನದಲ್ಲಿ ಏನ್ ಹೇಳಿದ್ರಿ ಅಂತಕ್ಕಂಥದ್ದನ್ನ ನಾನು ನಿಮಗ್ ನೆನಪು ಮಾಡ್ತಾ ಇದ್ದೀನಿ. ಏನ್ ಹೇಳಿದ್ರೆ, ದಾಖಲೆಯಲ್ಲಿ ಅದು ಸರ್ಕಾರಿ, ಆದ್ರೆ ನಮ್ ತಾತ ಮುತ್ತಾತನ ಕಾಲದಲ್ಲೇ ಅದನ್ನ ನಾವು ಖರೀದಿ ಮಾಡ್ಕೊಂಡಿದ್ದೀವಿ, ಹಂಗಾಗಿ ನಾವು ಒತ್ತುವರಿ ಮಾಡ್ಕೊಂಡಿಲ್ಲ, ಅದು ನಮ್ಮ ಪಿತ್ರಾರ್ಜಿತ ಸೊತ್ತು ಅಂತೇಳಿ ಸದನದಲ್ಲಿ ಹೇಳಿಕೆ ಕೊಟ್ಟಿದ್ದೀರಿ. ಯಾರು ಹೇಳಿಕೆ ಕೊಟ್ಟಿದ್ದು? ಕೃಷ್ಣ ಬೈರೇಗೌಡ. ಇವತ್ತು ಶ್ರೀನಿವಾಸಪುರದ ರೈತರು ಯಾವ ಕೃಷ್ಣ ಬೈರೇಗೌಡ ಯಾವ ರೀತಿ ಹೇಳಿದ್ನೋ ಅದೇ ರೀತಿ ದಾಖಲೆಗಳು ಇಟ್ಕೊಂಡಿದ್ದೀವಿ. ನಮ್ಮ ತಾತ ಮುತ್ತಾಂದ್ರು ಖರೀದಿ ಮಾಡಿರುವ ಆಸ್ತಿ, ನಮ್ಮ ತಾತ ಮುತ್ತಾಂದ್ರು ಮಂಜೂರಾಗಿರುವ ಆಸ್ತಿ ಅಂತ ಎಲ್ಲ ಕಂದಾಯ ದಾಖಲೆಗಳನ್ನ ಇಟ್ಕೊಂಡಿದ್ರೆ ಅದನ್ನ ಸರ್ಕಾರಿ ಅರಣ್ಯ ಅಂತೇಳಿ ಬಂದಿದ್ದೀರಲ್ಲ, ಕಂದಾಯ ಮಂತ್ರಿಗೆ ಅನ್ಯಾಯ, ಶ್ರೀನಿವಾಸಪುರದ ಶಿವಪುರದ ರೈತರಿಗೆ ಅನ್ಯಾಯನ, ಇದು ಯಾವುದು ಅಂತೇಳಿ ಕೇಳಲಿಕ್ಕೆ.